ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಏನು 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 ಬೇಕಸ್ತೀಯ ನಿನಗೆ ಬೇಕೆನ್ನುವಾಗ ಇಲ್ಲಿವರೆಗೆ ಎಳೆ ತಂದವ ನೀನು.
ಏನು? ಹೌದು.
ಮುಳ್ಳು ಮದಗ ಮೇಲೆ ಮುದುಕನೆ ಮಾಡದಿಂದ ಇಲ್ಲಿವರೆಗಾಗಿ ಎಳೆ ತಂದೆಯಲ್ಲ, ಕಾರಣವೇ ನಿನಗೆ ಬೇಕಾ?
ಹಾ ಹಾ ನನಗೆ ಬೇಕು ನೀನು. ಹೌದು.
ನಿನಗೆ ಹಾಗೆಲ್ಲ ಬೇಕಂದಾಗಿ ನಿನ್ನೊಂದಿಗೆ ಬರೋದಕ್ಕೆ ನಾನು ನಿನ್ನ ಜನವಲ್ಲ.
ಓ ಹಾ ಹೇಗೆ?
ಬರ್ತೇನೆ. ಹೇಗೆ? ನಾನು ಕೇಳಿದಂತೆ ಎಲ್ಲ ಪ್ರಶ್ನೆಗೂ ಸರಿಯಾದ ಉತ್ತರ ನೀಡಿದ್ದು ಹೋದಂತಾದ್ರೆ ನಿನ್ನೊಂದಿಗೆ ಬರ್ತೇನೆ.
ಹಾ ಹಾ
ಉತ್ತರ ನೀಡದೆ ಹೋದೆ ಅಂತ ಆದ್ರೆ ನಿನ್ನ ತಲೆ ಸಾಸಿರ ಹೋಳಾದಿತ್ತು, ಜಾಗ್ರತೆ.
ಹಾ ಬಾಯಿ ಮುಚ್ಚು.
ಏ
ನೀನು ನನ್ನಲ್ಲಿ ಪ್ರಶ್ನೆ ಮಾಡು.
ಹೌದಪ್ಪ,
ನೀನು ಕೇಳಿದ ಪ್ರಶ್ನೆಗೆ ನಾನು ಅರಿತು ಉತ್ತರ ಕೊಡದೇ ಇದ್ದರೆ
ನಿನ್ನ ತಲೆ ಸಾಸಿರ ಹೋಳಾದಿತ್ತು.
ಓಳಾದಿ.
ಹ್ಮ್
ಹೆಣ ತಿನ್ನುವ ಈ ಬಾಯಲ್ಲಿ ನೀನು ಕೇಳಿದ್ರೆ ಎಂಥ ಪ್ರಶ್ನೆ ಕೇಳುವೆ?
ಹೌದಾ?
ಹೇ ಬೇತಾಳವೇ, ಹಾಗೊಂದು ಆಸೆ ನಿನ್ನದ್ದು ಕೊನೆಯದ್ದು ಉಂಟು ಅಂತ ಆದರೆ ಈಡೇರಿಸುವ.
ಏನ್? ಹ್ಮ್ ಯಾ ಹ್ಮ್
ನೀನು ಕೇಳುತ್ತಿರುವುದು ಪ್ರಶ್ನೆಯೇ ಆಗಿದ್ದರೆ ಅದಕ್ಕೆ ಉತ್ತರ ನನ್ನಲ್ಲುಂಟು.
ಹಾ ಹ್ಮ್ ಆಗಲಿ ಅಂತೆ.
ಪ್ರಾರಂಭ ಮಾಡು. ಹಾ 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 ಯಾವುದು?
ಮೊದಲನೇ ಪ್ರಶ್ನೆ ಒಂದು ಗುರುಮಠದ ಕತೆ. ಒಂದು ಗುರುಮಠದಲ್ಲಿ ಹಲವಾರು ವಿದ್ಯಾರ್ಥಿಗಳು, ಹಲವರಲ್ಲಿ ಕೆಲವರು, ಕೆಲವರಲ್ಲಿ ನಾಲ್ಕು ಮಂದಿ.
ಹಾ ಹ್ಮ್ ಹಾ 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 ಹ್ಮ್ ಹ್ಮ್ ಹಾ ಹ್ಮ್
ಅದ್ರ ನಾಲ್ಕು ಮಂದಿಯಲ್ಲಿ ಮೂರು ಮಂದಿ ರಾಜಕುಮಾರರು, ಒಬ್ಬಳು ರಾಜಕುಮಾರಿ. ಒಬ್ಬಳು ರಾಜಕುಮಾರಿ ಮೇಲೆ ಮೂರು ಮಂದಿ ರಾಜಕುಮಾರರಿಗೆ ಪ್ರೀತಿಯನ್ನು ತಂದು ಹುಟ್ಟುತ್ತದೆ. ಹುಟ್ಟಿದಂತ ಸಂದರ್ಭದಲ್ಲಿ ಅವಳಲ್ಲಿ ಹೋಗಿ ಹೇಳಿದ್ದೆ ಹೋದಂತಾದ್ರೆ ಅವಳು ಒಪ್ಪುವುದಿಲ್ಲ ಅನ್ನೋ ತಿಳಿದು ನೇರವಾಗಿ ಆಕೆ ತಂದೆ ಬಳಿಗೆ ಹೋಗ್ತಾರೆ.
ಹಾ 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 ಹ್ಮ್ ಹ್ಮ್ ಹಾ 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 ಹ್ಮ್ ಹಾ
ಹೋಗುದು ಮಾತ್ರವಲ್ಲ, ವಿಚಾರವನ್ನು ಹೇಳ್ತಾರೆ. ಹೇಳಿದಂತ ಸಂದರ್ಭದಲ್ಲಿ ಆಕೆ ತಂದೆಗೆ ಆಶ್ಚರ್ಯ. ಬಂದಿದ್ದು ಮೂರು ಮಂದಿ, ಇದ್ದದ್ದು ಒಬ್ಬಳು, ಹರಿದ ಹಂಚಿಕೆ ವಸ್ತು ಅಲ್ಲ ವ್ಯಕ್ತಿ. ಹಾಗಾಗಿ ಆಲೋಚನೆ ಮಾಡ್ತಾನೆ, ಮುಂದಿನ ವರ್ಷ ಇದೇ ಸಮಯಕ್ಕೆ ಇಲ್ಲಿವರೆಗಾಗಿ ಬನ್ನಿ, ಉತ್ತರ ನೀಡ್ತೇನೆ ಅನ್ನೋ ಹೇಳಿ ಕಳಿಸ್ತಾನೆ.
ಹಾ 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 ಏನು?
ಹೇಳಿ ಹೋದಂತ ರಾಜಕುಮಾರರು ಮುಂದಿನ ವರ್ಷ ಅದೇ ಸಮಯಕ್ಕೆ ಅಲ್ಲಿವರೆಗಾಗಿ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಅವರ ಪಾಲಿಗೆ ಆಶ್ಚರ್ಯ, ಬೇರೇನೂ ಅಲ್ಲ, ಅವರ ಪ್ರೀತಿಸುವಂತ ಹುಡುಗಿ ಸತ್ತು ಹೋಗಿರ್ತಾಳೆ.
ಹಾ ಹಾ ಸತ್ತು ಹೋದ್ಲ?
ಹೌದಪ್ಪ.
ಹಾ ತಿರುಗಿ ಹೋದ್ರ ಅವರು?
ಹಾಗಾದ್ರೆ ಇಲ್ಲಪ್ಪ, ಕತೆ ಮುಗಿಲಿಲ್ಲ.
ಹಾ ಮತ್ತೆ?
ಕತೆ ಪ್ರಾರಂಭವಾಗಿದ್ದೇ ಇವಾಗ.
ಹೌದಾ?
ಸತ್ತಂತ ಸಂದರ್ಭದಲ್ಲಿ ಒಬ್ಬ ಆಕೆ ಚಿತೆ ಬಳಿಯಲ್ಲಿ ಕುಳಿತು ನಲ್ಲೆ ನೀ ಎಲ್ಲೆ ಅನ್ನುವಾಗ ಅಳ್ತಾ ಇರ್ತಾನೆ.
ಹಾ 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 ಹ್ಮ್
ಇನ್ನೊಬ್ಬ ಆಕೆಯ ಪಿಂಡವನ್ನು ಹಿಡಿದು ಪುಣ್ಯಕ್ಷೇತ್ರದ ಹೋಗ್ತಾನೆ. ಮಗದೊಬ್ಬ ಆಕೆಯನ್ನು ಬದುಕಿಸುವುದಕ್ಕಾಗಿ ಮೃತ ಸಂಜೀವನಿ ವಿದ್ಯೆಯನ್ನು ಕಲಿಯುವುದಕ್ಕಾಗಿ ಹೋಗ್ತಾನೆ.
ಹಾ
ಹಾಗಾದ್ರೆ ಅವಳು ಬದುಕಿದ್ದೆ ಹೋದಂತಾದ್ರೆ ಈ ಮೂರು ಮಂದಿಯಲ್ಲಿ ಯಾರಿಗೆ ದಕ್ತಾಳೆ?
ಹಾ ಬದುಕಿದ ಅವಳು ಆ ಮೂವರಲ್ಲಿ ಯಾರಿಗೆ ಹೆಂಡತಿ ಆಗಬೇಕು ಅಂತಲ್ವ ನೀನು ಕೇಳುವುದು?
ಹ್ಮ್ ಹೌದು.
ಚಿತೆಯ ಬಳಿಯಲ್ಲಿ ಸುಮ್ಮನೆ ದುಃಖಿಸುತ್ತ ಕುಳಿತವನಿಗೆ ಅವಳು ಹೆಂಡತಿ ಆಗಬೇಕು.
ಯಾಕೆ ಆತನಿಗೆ ಹೆಂಡತಿ ಆಗಬೇಕು?
ಹಾ
ಯಾಕಂತ ಹೇಳಿದ್ರೆ ಕೆಲಸ ಮಾಡಿದ್ದು ಇವರಿಬ್ರು, ಕುಳಿತುಕೊಂಡ ಮಾವ.
ಹಾ ಹಾ ಸುಮ್ಮನೆ ಕುಳಿತವನಿಗೆ ಯಾಕೆ ಆಗಬೇಕು, ಪ್ರಯತ್ನ ಪಟ್ಟ ಅವರಿಬ್ಬರಿಗೆ ಯಾಕೆ ಆಗಬಾರದು ಅಂತಲ್ವಾ?
ಹೇಗೆ? ಹೌದು. ಹ್ಮ್.
ಅವಳ ಸತ್ತ ವಾರ್ತೆಯನ್ನ ಕೇಳಿ ಒಬ್ಬ ಅವಳ ಅಸ್ಥಿಯನ್ನ ಕೊಂಡು ಪುಣ್ಯಕ್ಷೇತ್ರಕ್ಕೆ ಪಿಂಡ ಬಿಡುವುದಕ್ಕೆ ಹೋದ.
ಹಾ, ಹೌದು.
ಅಸ್ಥಿ ತಕೊಂಡು ಪುಣ್ಯಕ್ಷೇತ್ರಕ್ಕೆ ಪಿಂಡ ಬಿಡುವುದಕ್ಕೆ ಯಾರಿಗೆ ಯಾರು ಹೋಗುವುದು?
ಮಕ್ಕಳು.
ತಂದೆ ತಾಯಂದಿರು ಸತ್ರ ಮಕ್ಕಳು ಹೋಗುವುದು.
ಹೌದು.
ಆ ಪಿಂಡ ಬಿಡುವುದಕ್ಕೆ ಹೋದವ ಅವಳಿಗೆ ಮಗನಿಗೆ ಸಮಾನನಾಗ್ತಾನೆ.
ಹ್ಮ್ ಹ್ಮ್
ಮತ್ತೆ ಮತ್ತೊಬ್ಬ ಮೃತ ಸಂಜೀವಿನಿ ಮಂತ್ರ ಕಲಿತುಕೊಂಡು ಬಂದು ಬದುಕಿಸಿದ.
ಹ್ಮ್.
ಸಾಯುವ ಸ್ಥಿತಿಯಲ್ಲಿದ್ದವರಿಗೆ ಪುನರ್ಜನ್ಮವನ್ನಿತ್ತವರಿಗೆ ಏನು ಹೆಸರು ಅಲ್ವಾ?
ತಂದೆ ಮಗಳು. ಹೌದು.
ಬದುಕಿಸಿದವ ತಂದೆಗೆ ಸಮಾನನಾಗ್ತಾನೆ.
ಹ್ಮ್.
ಸುಮ್ಮನೆ ಚಿತೆಯ ಬಳಿಯಲ್ಲಿ ದುಃಖಿಸುತ್ತ ಕುಳಿತವನಿಗೆ
ಇರುವುದು ಇಪ್ಪತ್ನಾಲ್ಕು ಸಲಗೇಳೆ, ಇರುವುದು ಇಪ್ಪತ್ನಾಲ್ಕು ಸಲಗೇಳೆ, ಕೊನೆಯ ಇಪ್ಪತ್ನಾಲ್ಕು ಸಲಗೇಳೆ, ನವಮೇಳ ಕೊನೆಯ ಅರಿಯದೆನು ಬೇಳೆ, ನವಮೇಳ ಕೊನೆಯ ಅರಿಯದೆನು ಬೇಳೆ. ಆ ಆ ಎರಡು ಇಪ್ಪತ್ನಾಲ್ಕು ಸಲಗೇಳೆ, ಎರಡು ಇಪ್ಪತ್ನಾಲ್ಕು ಸಲ ಕೇಳಿ, ನವಮೇಳರುತ್ತರ ಕೊನೆಯ ಎನಗರಿಯನು ಎನು ಹೇಳಿ. ಆ
ಓಡ್ತೀಯ?
ಓದಾಡಿಸಿದ್ಯೆ.
ನಿನ್ನಷ್ಟು ಓಡುವುದಕ್ಕೆ ನನಗಾಗುವುದಿಲ್ಲ. ನಿಂತಲ್ಲೇ ಹಾಕಿದ್ದೇನೆ, ಈಗ ಸೀಳಿ ಹೋಗ್ಬೇಕೀಗ.
ಒಂದೇ ಬಾರಿ ಓಡಿದ್ದೇನೆ ನಾನು. ಓಡಿದ್ದದಕ್ಕೆ ನಿನ್ ಕೈಲಿ ಆಗುದಿಲ್ಲ, ನೀನು ಒಪ್ಪಿದೆಯಲ್ಲ.
ಅಲ್ಲ, ನಾನು ಆಗದೆ ಇದ್ರು ಬಿಡುವುದಿಲ್ಲ, ಇಲ್ಲಿಂದ ಬಿಡ್ತೇನೆ, ಸೀಳ್ಕೊಂಡು ಹೋಗ್ತದೆ.
ಹೌದಾ? ಹ್ಮ್.
ಹಾ
ಹಾಗಾದ್ರೆ ನಾನು ಕೇಳಿದ ಇಪ್ಪತ್ನಾಲ್ಕು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ಯಾ?
ಹೌದು, ನೀನು ಕೇಳಿದ್ದರಲ್ಲಿ ಇಪ್ಪತ್ತೈದರಲ್ಲಿ ಇನ್ನು ಒಂದೇ ಉಳಿದದ್ದು.
ಇನ್ನು ಕೊನೆಯ ಪ್ರಶ್ನೆ. ಹೌದಪ್ಪ, ಎಲ್ಲ ಪ್ರಶ್ನೆಗೂ ಸರಿಯಾದ ಉತ್ತರ ನೀಡಿದ್ಯಾ?
ಕೇಳು ಕೇಳು ಬೇಗ. ಹಾ
ಉತ್ತರ ನೀಡದೆ ಹೋದೆ ಅಂತ ಆದ್ರೆ ನಿನ್ನ ತಲೆ ತಲೆ.
ಹಾ ಹೇಳಿದ್ನಲ್ಲ, ಪ್ರಶ್ನೆಯೇ ಆಗಿದ್ದರೆ ಉತ್ತರ ಉಂಟು ನನ್ನಲ್ಲಿ.
ಏನು?
ಕೇಳು ಇಪ್ಪತ್ತೈದನೇ ಪ್ರಶ್ನೆ.
ಹೌದಾ? ಹಾಗಾದ್ರೆ ಕೊನೆಯ ಪ್ರಶ್ನೆ, ಅಪ್ಪ ಮಗನ ಕತೆ. ಪ್ರಾಯಕ್ಕೆ ಬಂದಂತ ಮಗ, ಹೆಂಡತಿ ಕಳೆದುಕೊಂಡ ಅಪ್ಪ, ಇಬ್ಬರ ಆಲೋಚನೆ ಒಂದೇ, ಮದುವೆ ಆಗಬೇಕೇನೋ ಹಾಗೆ.
ಹ್ಮ್ ಏನು? ಹಾ
ಮದುವೆ ಆಗಬೇಕೆನ್ನೋ ಕಾರಣಕ್ಕಾಗಿ ಅವರೆಲ್ಲ ಆಲೋಚನೆ ಮಾಡಿದ್ದು ಹೌದಂತಾದ್ರೆ ಪರಿಹಾರದ ಮಾರ್ಗ ಏನಂತಾರೆ ಅವ್ರಿಗೆ ಸಿಗ್ತದ?
ಹಾ ಹಾ ಹೌದಾ?
ಸಿಗುದಕ್ಕೆ ಸಾಗುದಿಲ್ಲ.
ಹಾ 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 ಅಪ್ಪ ಮಗನ?
ಹಾಗಾಗಿ ಆಲೋಚನೆ ಮಾಡಿದಂತ ಅವರು ಹುಡುಗಿಯನ್ನು ಹುಡುಕುತ್ತಾ ಹೋಗ್ತಾರೆ. ಹೌದಪ್ಪ, ಹುಡುಕುತ್ತಾ ಹೋಗುತ್ತಿರುವ ಸಂದರ್ಭದಲ್ಲಿ ಮರಳು ಪ್ರದೇಶದಲ್ಲಿ ಎರಡು ಪಾದ ಚಿಹ್ನೆಯನ್ನು ಕಾಣ್ತಾರೆ.
ಹಾ ಹಾ
ಒಂದು ದೊಡ್ಡ ಪಾದ ಚಿಹ್ನೆ, ಇನ್ನೊಂದು ಸಣ್ಣ ಪಾದ ಚಿಹ್ನೆ.
ಆ ಆ ಆ ಆ
ಇವರ ಆಲೋಚನೆ ಹೀಗೆ, ದೊಡ್ಡ ಪಾದ ಚಿಹ್ನೆ ಅಪ್ಪನಿಗೆ, ಸಣ್ಣ ಪಾದ ಚಿಹ್ನೆ ಮಗನಿಗೆ ಎನ್ನುವ ಹಾಗೆ.
ಆ ಆ
ಅದೇ ಪ್ರಕಾರ ಮದುವೆ ಆಗ್ತಾರೆ. ಮದುವೆ ಆದ್ಮೇಲೆ ಆಶ್ಚರ್ಯ.
ಪಾದ ಚಿಹ್ನೆ ನೋಡಿದ್ದು, ಆ ಪಾದ ಚಿಹ್ನೆಯವಳನ್ನು ಮದುವೆ ಆದದ್ದ.
ಹೌದಪ್ಪ, ಪಾದ ಚಿಹ್ನೆನಲ್ಲ, ಪಾದ ಚಿಹ್ನೆ ಯಾವ ವ್ಯಕ್ತಿದನ್ನು ಹೋಗಿ ಅವರನ್ನು ನೋಡಿ ಮದುವೆ ಆಗಿದೆ.
ಅದು ಪಾದ ಚಿಹ್ನೆ ಮದುವೆ ಆಗುದಕ್ಕೆ. ಹಾ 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 ದೊಡ್ಡ ಪಾದ ಚಿಹ್ನೆ.
ಅಪ್ಪನಿಗೆ, ಸಣ್ಣ ಪಾದ ಚಿಹ್ನೆ ಮಗನಿಗೆ.
ಆ ಆ ಏನು?
ಮದುವೆ ಆದ್ಮೇಲೆ ಆಶ್ಚರ್ಯ, ಅಪ್ಪ ಮಗಳನ್ನು ಮದುವೆ ಆಗ್ತಾನೆ, ಮಗ ತಾಯಿಯನ್ನು ಮದುವೆ ಆಗ್ತಾನೆ.
ಆ ಅಯ್ಯಯ್ಯೋ,
ಹಾಗಾದರೆ ಇವರ ದಾಂಪತ್ಯ ಪ್ರತೀಕವಾಗಿ ಹುಟ್ಟುವಂತ ಮಕ್ಕಳಿಗೆ ಏನು ಸಂಬಂಧ?
ಇದು ಇಪ್ಪತ್ತೈದನೇ ಪ್ರಶ್ನೆ ಏನಿಲ್ಲ. ಮೊದಲೇ ಹೇಳಿದ್ದೇನೆ ನಾನು, ಹೆಣ ತಿನ್ನುವ ಈ ಬಾಯಲ್ಲಿ ಅಂತ ಪ್ರಶ್ನೆ ಅಲ್ಲದೆ ಅದಕ್ಕೂ ಉತ್ತಮವಾದ ಪ್ರಶ್ನೆ ಬಂದೀತ.
ಹ್ಮ್, ಹೌದಾ?
ನೀನು ಕೇಳಿದ ಇಪ್ಪತ್ತೈದನೆಯ ಪ್ರಶ್ನೆ ಇದು ಪ್ರಶ್ನೆಯೇ ಅಲ್ಲದ ಕಾರಣ ಇದಕ್ಕೆ ನನ್ನದ್ದು ನಿರುತ್ತರ.
ಹಾ ಹಾ, ಸರಿಯಾದಂತ ಉತ್ತರ.
ಘನಮಹಿಮ ಇವ ಎಂದು ಬೇದಾಳನು ನಯನಿ ಬೇಡಿದನು. ಆ ಘನಮಹಿಮ ಇವ ಎಂದು ಬೇದಾಳನು ನಯನಿ ಬೇಡಿದನು. ಕಬಡ್ಡಿಯ ಮುನಿಯ ನಂಬಲು ಬೇಡ. ಕಬಡ್ಡಿ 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 ಕಬಡ್ಡಿಯ ಮುನಿಯ ನಂಬಲು ಬೇಡ, ಗೊಂದಿಯ ಜನಪನೂರ್ವರಿಗೊಂದೆ ಕಡಿಮೆ. ಕಬಡ್ಡಿಯ ಮುನಿಯ ನಂಬಲು ಬೇಡ, ಗೊಂದಿಯ ಜನಪನೂರ್ವರಿಗೊಂದೆ ಕಡಿಮೆ. ಆ
ಓ ಧರಣಿಪತಿ, ಮುಳ್ಳು ಮುದುಗಿದ ಮರದಿಂದ ಇಲ್ಲಿವರೆಗಾಗಿ ಎಳೆತಂದ್ಯಲ್ಲ, ನಿನಗಾಗಿ ಎಳೆತಂದ್ಯಾ ಇಲ್ಲ ಯಾರ ಪ್ರೇರಣೆಯಿಂದ ಇಲ್ಲಿವರೆಗಾಗಿ ಎಳೆತಂದ್ಯಾ?
ಹ್ಮ್ ಹ್ಮ್ ಆ ಆ ಸ್ವಾರ್ಥಕ್ಕಾಗಿ ಯಾವುದನ್ನೂ ನಾನು ಮಾಡುವುದಿಲ್ಲ, ಇನ್ನೊಬ್ಬರ ಉಪಕಾರಕ್ಕೆ ಬಂದವ ನಾನು.
ಹ್ಮ್, ಯಾರು?
ಲೋಕ ಕಲ್ಯಾಣಕ್ಕಾಗಿ ಯಜ್ಞ ಯಾಗಾದಿಗಳನ್ನ ಮಾಡುವ ಮುನಿಪುಂಗವರಿಗೆ ನಿನ್ನಿಂದ ಉಪದ್ರವಂತೆ.
ಹ್ಮ್,
ಹಾಗಾಗಿ ಕಾಪಾಲಿಕ ಮುನಿ ಹೇಳಿದ ದಶೆಯಿಂದ ನಾನು ಇಲ್ಲಿವರೆಗೆ ಬಂದ.
ಆತನ ಮಾತನ್ನು ಕೇಳಿ ಬಂದ್ಯಾ?
ಹಾ ಹಾ
ಆತ ನಂಬಬೇಡ, ಮೋಸಗಾರ, ಕಪಟಿಗ, ವಂಚಕನಾತ.
ಅಲ್ಲ, ಅವ ನನ್ನನ್ನು ಇಲ್ಲಿಗೆ ನಿನ್ನಲ್ಲಿಗೆ ಕಳುಹಿಸಿದ ಅನ್ನುವ ಕಾರಣಕ್ಕಾಗಿ ಅವನ ಮೇಲೆ ದ್ವೇಷದಿಂದ ಹೇಳ್ತಾ ಇದ್ಯಾ?
ಯಾಕೆ ಈ ಮಾತನ್ನು ಹೇಳಿದೆ?
ಯಾಕೆ?
ಒಬ್ಬರ ಬಗ್ಗೆ ಹೇಳ್ಬೇಕಂತಾದ್ರೆ ಪೂರ್ಣವಾಗಿ ತಿಳಿದುಕೊಳ್ಬೇಕು. ಆತನ ಬಗ್ಗೆ ತಿಳಿದುಕೊಂಡಿದ್ದೇನೆ.
ನೀನೇನಾದ್ರೂ ಅವನ ಬಗ್ಗೆ ಅವನ ಬಗ್ಗೆ ಆ ಹೌದಾ?
ಅವನು ಮುನಿಯಲ್ಲ, ಒಂದು ನಾಡಿನ ಅರಸ. ಹೀಗಾಗ್ಲಿಕ್ಕೂ ಕಾರಣ ಉಂಟು.
ಏನು?
ಕಾಡಿನತ್ತ ಮೃಗಬೇಟೆಗೆ ಹೋದಂತ ಸಂದರ್ಭದಲ್ಲಿ ಕಾಡಿನ ತನ್ಮಧ್ಯದಲ್ಲಿ ಒಂದು ಶಿಲಾಶಾಸನವನ್ನು ಕಾಣ್ತಾನೆ.
ಆ ಆ ಆ ಏನು?
ಅದರಲ್ಲಿ ಉಲ್ಲೇಖವಾಗಿರುವುದು ಹೀಗೆ: ಒಬ್ಬ ಯೋಗಿಯ ತಲೆ ಅಥವಾ ನೂರು ಮಂದಿ ಅರಸರ ತಲೆಯನ್ನು ಕಡಿದು ಕಾಳಿಕ ಮಾತೆಗೆ ಒಪ್ಪಿಸಿ ಹೋದಂತಾದ್ರೆ ಕಾಳಿಕ ಮಾತೆ ಪ್ರಸನ್ನಳಾಗಿ ಆತನ ಬಯಕೆಯನ್ನು ಈಡೇರಿಸ್ತಾಳೆ.
ಹ್ಮ್ ಹ್ಮ್ ಆ ಆ ಆ ಆ ಹ್ಮ್ ಹ್ಮ್
ಆಲೋಚನೆ ಮಾಡ್ತಾನೆ. ಯೋಗಿಯ ಸುದ್ದಿಗೆ ಹೋಗ್ಲಿಲ್ಲ, ತ್ರಿಕಾಲ ಜ್ಞಾನಿಗಳು. ಹಾಗಾಗಿ ಅರಸರ ಸುದ್ದಿಗೆ ಹೋದ. ಇಷ್ಟರವರೆಗೆ ತೊಂಬತ್ತೊಂಬತ್ತು ಅರಸರ ತಲೆಯನ್ನು ಕಡಿದಿದ್ದಾನೆ.
ಆ ಆ
ಇನ್ನು ಉಳಿದಿರುವುದು ಒಂದೇ ತಲೆ, ಅದು ನಿನ್ನ ತಲೆ.
ವಿಷಯ ಇವ ಹೇಳಿದ್ದು ಸ್ವಲ್ಪ ಹತ್ತಿರಕ್ಕೆ ಬರ್ತದೆ.
ಈ ರೀತಿಯಾಗಿ ಹೇಳಲಿಕ್ಕೂ
ನನಗಲ್ಲಿ ಆ ಸ್ಥಾನದಲ್ಲಿ ಒಂದು ಅನುಮಾನ ಹುಟ್ಟಿದೆ.
ಹ್ಮ್
ಕಾಪಾಲಿಕ ಮುನಿಗಳು ಬಂದಾಗ ಹೇಳಿದರು, ಹೂಳನ ಉಪಟಳ ಉಂಟು, ಅವದನ್ನು ನಿವಾರಿಸುವುದಕ್ಕೆ ಯಾರು ಅಂತ ಆಲೋಚನೆ ಮಾಡುವಾಗ ಪಕ್ಕನೆ ನಿನ್ನ ತಲೆ ಹೊಳೆಯಿತು.
ಹ್ಮ್ ಹ್ಮ್
ಅಂದರೆ ಏನು?
ಈ ರೀತಿಯಾಗಿ ಹೇಳಲಿಕ್ಕೂ ಕಾರಣ ಉಂಟು. ಆತ ನಿನ್ನ ಆಸ್ಥಾನಕ್ಕೆ ಬಂದಂತ ಸಂದರ್ಭದಲ್ಲಿ ಹೇಳಿದಂತ ಮಾತೇನು?
ಹ.
ತೊಂಬತ್ತೊಂಬತ್ತು ಬಾರಿ ಆಲೋಚನೆ ಮಾಡಿದ್ದೇನೆ, ನೂರನೇ ಬಾರಿ ನನ್ನ ತಲೆಗೆ ಹೊಳೆದಿದ್ದು ನಿನ್ನ ತಲೆಯನ್ನು ಹೇಳಿದ್ದಾನೆ.
ಹೌದು. ಹೌದೌದೌದು.
ಹೌದು, ಹಾಗಾಗಿ ನೀನು ಮಾಡಬೇಕಾದ ಕಾರ್ಯವಿಷ್ಟೇ.
ಹಾ. ನನ್ನ ತಲೆ ಮೇಲೆ ಕಣ್ಣಿಟ್ಟು ಬಂದದ್ದವ.
ಹೌದು, ಯಾಕಂದ್ರೆ ಕೊನೆಯ ತಲೆ ನಿನ್ನದ್ದೇ.
ಹೌದಾ? ಹಾ. ಹೌದಾ?
ಹೌದು.
ಆದ್ರೆ ಒಂದು ವಿಷಯ ನೋಡು, ಇಷ್ಟೆಲ್ಲ ನೀನು ತಿಳಿದು ಹೇಳ್ತೀಯ ಅಂತ ಆದ್ರೆ ನಾನು ಮುಂದೆ ಏನು ಮಾಡಬೇಕು ಅನ್ನುವುದನ್ನು ಹೇಳಬೇಕಲ್ಲ ನೀನು.
ಏನು? ಹ್ಮ್ ಹೇಳ್ತೇನೆ, ಬೇರೆ ಏನು ಅಲ್ಲ, ಆತನ ತಲೆಯನ್ನು ಕಡಿದು ಕಾಳಿಕ ಮಾತೆಗೆ ಒಪ್ಪಿಸಿ ಹೋದಂತಾದ್ರೆ ಕಾಳಿಕ ಮಾತೆಯು ಪ್ರಸನ್ನಳಾಗಿ ನಿನ್ನ ಬಯಕೆಯನ್ನು ಈಡೇರಿಸ್ತಾಳೆ.
ಏನು? ಹಾ. ಹಾ. ಅಲ್ಲ, ನೂರು ಮಂದಿ ಅರಸು ಮಕ್ಕಳ ತಲೆಯನ್ನು ಬಲಿ ಕೊಡಬೇಕು ಅಂತ ಶಿಲಾಶಾಸನದಲ್ಲಿದ್ದ.
ಹೌದು,
ತೊಂಬತ್ತೊಂಬತ್ತು ಮಂದಿ ಅರಸು ಮಕ್ಕಳ ತಲೆ ಕೊಟ್ಟಾಯ್ತವ, ನೂರನೇ ತಲೆ ಯಾಕೆ?
ಹೌದಪ್ಪ, ಮೂರನೇ ಅರಸನಲ್ವಾ ಇವನು?
ಓ, ಇವ ಮೊದಲು ಅರಸಾಗಿದ್ದ, ಹಾಗಾಗಿ ಇವನ ಇವನ ತಲೆ ಬಲಿ ಕೊಟ್ರೆ
ವೇಷವನ್ನು ಮಾಡಿದ್ದಲ್ವಾ? ಹೌದು, ವೇಷವನ್ನು ಮಾಡಿದ್ದಲ್ಲ. ಕೊಟ್ಟಿದ್ದೆ ಹೋದಂತಾದ್ರೆ ಕಾಳಿಕ ಮಾತೆ ಒಲಿತಾಳೆ.
ಹೌದಾ?
ಇಷ್ಟೆಲ್ಲ ಹೇಳುವ ಸಾಮಾನ್ಯದವನಲ್ಲ ನಾನು.
ಅದೇ ಅದೇ ನೀನು ಯಾರು ಅಂತ ಕೇಳುದು.
ಹರಗಣ ಬೇತಾಳ ಇಲ್ಲಿಯವರೆಗಾಗಿ ಬರುವುದಕ್ಕೂ ಕಾರಣ ಉಂಟು.
ಹಾ ಹಾ
ಧರ್ಮ ಸ್ಥಾಪನೆಗಾಗಿ ಇಲ್ಲಿಯವರೆಗಾಗಿ ಬಂದಿದ್ದೇನೆ.
ಹಾ ಹಾ
ಅಷ್ಟೇ ಅಲ್ಲ, ನಿನ್ನ ಜೀವನದ ಎಲ್ಲಾದ್ರೂ ಕಷ್ಟ ಬಂತು ಅಂತ ಆದ್ರೆ ನನ್ನನ್ನು ಸ್ಮರಿಸು.
ಆಡಿ
ಆಗ.
ಹ್ಮ್
ಕಾಪಾಲಿಕ ಅಂದರೆ ಕಪಟಿ, ನನ್ನನ್ನು ಮೋಸಗೊಳಿಸುವುದಕ್ಕೆ ಬಂದೆಯಾ?
ಹ್ಮ್ ಅದೇ. ಹ್ಮ್.
ಬಂದೆ ಬಂದೆ ಕಾಪಾಲಿಕ ಬಂದೆ.